ಹಲೋ ಫ್ರೆಂಡ್ಸ್, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಲಾಸ್ಟ್ ವಿಡಿಯೋದಲ್ಲಿ ಹೈ ನೆಕ್ಗೆ ಲೈನಿಂಗ್ ಮೇಲೆ ಕಟಿಂಗ್ ಮಾಡ್ಕೊಂಡಿದ್ವಿ. ಈ ವಿಡಿಯೋದಲ್ಲಿ ಅದೇ ಲೈನಿಂಗ್ನ ಬಟ್ಟೆ ಮೇಲೆ ಸ್ಪ್ರೆಡ್ ಮಾಡಿ ಸ್ಟಿಚಿಂಗ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ವಿಡಿಯೋನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಎಲ್ಲ ಪೀಸಸ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ಲೀವ್ ಶೇಪನ್ನು ಕೊಡಬೇಕಾದ್ರೆ ಪ್ಲೈನ್ ಇದ್ದರೆ ನಮಗೆ ಬಟ್ಟೆ ನಡೆಯುತ್ತೆ, ಅಂದರೆ ಎರಡು ಸೈಡ್ ಒಂದೇ ಥರ ಇದ್ದರೆ ನಡೆಯುತ್ತೆ. ಅದೇ ಪ್ರಿಂಟೆಡ್ ಇದ್ದರೆ ನಾವು ಕರೆಕ್ಟಾಗೇ ಹಾಕಬೇಕು. ನೋಡಿ, ಫ್ರಂಟು ಶೇಪ್ ಇಲ್ಲಿದೆ, ಇದ್ರದ್ದು ಇಲ್ಲಿದೆ. ಈ ರೀತಿ ಆಪೋಸಿಟ್ ಆಪೋಸಿಟೇ ಹಾಕ್ಕೊಬೇಕು. ಎಲ್ಲ ಪೀಸಸ್ನು ನೀಟಾಗಿ ಕಟ್ ಮಾಡಿಕೊಂಡು ಒಂದು ಸುತ್ತ ಸ್ಟಿಚ್ ಹಾಕೊಂಡು ತೋರಿಸ್ತೀನಿ. ಬ್ಯಾಕ್ ಪಾರ್ಟು, ಸ್ಲೀವ್ ಪಾರ್ಟ್ಗಳು, ಹಾಗೆ ಫ್ರಂಟ್ ಪಾರ್ಟು, ವೇಸ್ಟ್ ಬ್ಯಾಂಡ್ಗಳು. ಇದು ಉಳಿದಿರೋಂಥ ಬಟ್ಟೆ. ಉಳಿದಿರೋಂಥ ಬಟ್ಟೆನ ಯಾವತ್ತೂ ಬಿಸಾಕಬೇಡಿ. ಲಾಸ್ಟ್ ಬ್ಲೌಸ್ ಹೊಲ್ದು ಮುಗಿಸೋವರೆಗೂ ಬಟ್ಟೆ ಬೇಕಾಗುತ್ತೆ, ಆದ್ದರಿಂದ ಬಿಸಾಕಬೇಡಿ ಇದನ್ನು. ಈಗ ಸ್ಟಿಚಿಂಗ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸ್ಲೀವ್ಗೆ ನೋಡಿ, ಈ ರೀತಿ ಎಕ್ಸ್ಟ್ರಾ ಬಟ್ಟೆಗಳನ್ನ ಜಾಯಿನ್ ಮಾಡ್ಕೊಂಡಿದ್ದೀನಿ. ಮೇಯ್ನ್ ಬಟ್ಟೆಗೂ ಅಷ್ಟೇ ಎಕ್ಸ್ಟ್ರಾ ಬಟ್ಟೆ ಜಾಯಿನ್ ಮಾಡಿದ್ದೀನಿ. ನೋಡಿ, ಎರಡನ್ನೂ ಆಪೋಸಿಟ್ ಇಟ್ಕೊಂಡೇ ಟರ್ನ್ ಮಾಡಿ. ಇದು ಒಳಗಡೆ ಹೋಗೋ ಹಾಗೆ ಆಗಬೇಕು. ಲೈನಿಂಗ್ ಬಟ್ಟೆ ಈ ರೀತಿ ಆಗಬೇಕು. ಅದೇ ರೀತಿ ಸ್ಟಿಚ್ ಮಾಡಬೇಕು. ಆಪೋಸಿಟ್ ಆಪೋಸಿಟ್ ಇಟ್ಕೊಂಡಿದ್ದೀನಿ. ಲೈನಿಂಗ್ ಟರ್ನ್ ಮಾಡಬೇಕಾದ್ರೆ ನೀವು ಇದೇ ರೀತಿ ಟರ್ನ್ ಮಾಡ್ಕೊಬೇಕು, ಯಾಕಂದರೆ ಮೊದಲೇ ನಾವು ಇಲ್ಲಿ ಶೇಪ್ ಕೊಟ್ಬಿಟ್ಟಿರ್ತೀವಿ, ಆದ್ದರಿಂದ ಇದೇ ರೀತಿ ಟರ್ನಿಂಗ್ ಮಾಡಬೇಕು. ಬಟ್ಟೆ ಕೊಡಬೇಕು ಅಂದರೆ ಹೀಗೆ ಉಲ್ಟಾನೇ ಕೊಡಬೇಕು. ಇದನ್ನು ಅಷ್ಟೇ ಹೀಗೆ ಉಲ್ಟಾ ಕೊಟ್ಕೊಬೇಕು. ಈಗ ಕಟಿಂಗ್ ಮಾಡಿ ತೋರಿಸ್ತೀನಿ. ನೋಡಿ, ಫ್ರಂಟು ಫ್ರಂಟು ಟಚ್ ಆಗ್ತಿದೆ. ಇದನ್ನು ಅಷ್ಟೇ ಸೆಂಟರ್ಗೆ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ.
ಒಂದು ಸತಿ ಶೇಪನ್ನು ಕೊಟ್ಕೊಬೇಕು. ಎಕ್ಸ್ಟ್ರಾ ಬಟ್ಟೆ ಇರೋದೆಲ್ಲ ಹೋಗ್ಬಿಡುತ್ತೆ, ಅದಕ್ಕೋಸ್ಕರ ಒಂದು ಸತಿ ಶೇಪನ್ನು ಕೊಡಬೇಕು. ಇಲ್ಲೂ ಅಷ್ಟೇ ಲೈನಿಂಗ್ ಬಟ್ಟೆ ಎಕ್ಸ್ಟ್ರಾ ಇದೆ ನೋಡಿ, ಈ ರೀತಿ ಕಟಿಂಗ್ ಮಾಡ್ಕೊಬೇಕು. ವೇಸ್ಟ್ ಬ್ಯಾಂಡನ್ನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಎಕ್ಸ್ಟ್ರಾ ಬಟ್ಟೆ ತೊಗೊಂಡಿದ್ದೀನಿ ನೋಡಿ, ಎಕ್ಸ್ಟ್ರಾ ಬಟ್ಟೆ ತೊಗೊಂಡಿದ್ದೀನಿ. ಅದರ ಮೇಲೆ ವೇಸ್ಟ್ ಬ್ಯಾಂಡ್ ಮೇನ್ ಬಟ್ಟೆನ ಇಡ್ತಾ ಇದ್ದೀನಿ. ಮೇನ್ ಬಟ್ಟೆ ಇಟ್ಟ ಮೇಲೆ ಮತ್ತೆ ಇನ್ನೊಂದು ಲೈನಿಂಗ್ ಇಡ್ತಾ ಇದ್ದೀನಿ. ಈ ರೀತಿ ಇಟ್ಕೊಂಡ್ಮೇಲೆ ಇದರ ಆಪೋಸಿಟು ಇನ್ನೊಂದನ್ನು ಇಟ್ಕೊಬೇಕು. ಎರಡು ಆಪೋಸಿಟೇ ಬರಬೇಕು ನೋಡಿ. ಇದೇ ಥರ ಒಂದೇ ಥರ ಹೊಲ್ದು ಬಿಟ್ರೆ ಎರಡು ಒಂದೇ ಸೈಡ್ ಇದ್ದಾಗ್ಬಿಡುತ್ತೆ. ಅದಕ್ಕೋಸ್ಕರ ಈ ತುದಿ ಈ ತುದಿ ಆಪೋಸಿಟ್ ಆಪೋಸಿಟೇ ಬರಬೇಕು. ಇದೇ ರೀತಿ ಸ್ಟಿಚಿಂಗ್ ಮಾಡ್ಕೊಬೇಕು. ಈ ಥರ ಸ್ಟಿಚ್ ಮಾಡ್ಕೊಂಡ್ವಿ. ಈ ಥರ ಸ್ಟಿಚ್ ಮಾಡ್ಕೊಂಡ್ಮೇಲೆ ಮೇನ್ ಬಟ್ಟೆಗೆ ಓಪನ್ ಮಾಡ್ಕೊಬೇಕು. ಮೇನ್ ಬಟ್ಟೆ ಕಾಣಂಗೆ ಓಪನ್ ಮಾಡಿಕೊಂಡು ಈ ದೊಡ್ಡ ಬಟ್ಟೆ ಕೊಟ್ಟಿದ್ದೀರಲ್ಲ, ಇದ್ರ ಮೇಲೆ ಒಂದು ಸ್ಟಿಚ್ ಬರಬೇಕು. ಇದನ್ನು ಐರನ್ ಮಾಡಿಕೊಂಡ್ರೆ ನೀಟಾಗಿ ಕೂತ್ಕೊಳ್ಳುತ್ತೆ. ಐರನ್ ಮಾಡಿಕೊಂಡು ಕಟಿಂಗ್ ಮಾಡ್ಕೊಳ್ಳಿ. ಬ್ಯಾಕ್ ಪಾರ್ಟ್ದು ಬಾಟಮ್ ಟರ್ನಿಂಗ್ ಮಾಡ್ಕೊಳ್ತೀನಿ. ಬಾಟಮ್ ಟರ್ನಿಂಗು ಅಂದರೆ ಫಸ್ಟು ಒಂದು ಸ್ಟಿಚ್ ಹಾಕಿ ನೋಡಿ, ಇಲ್ಲಿಗೆ ಒಂದು 1/4 ಇಂಚಷ್ಟು ಸ್ಟಿಚ್ ಹಾಕಿ ಟರ್ನಿಂಗ್ ಮಾಡ್ಕೊಳ್ತೀನಿ. ಇದು ಬ್ಯಾಕ್ ಪಾರ್ಟು. ಬ್ಯಾಕ್ ಪಾರ್ಟನ್ನು ಟರ್ನಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಬಾಟಮಲ್ಲಿ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಈಗ ಎಲ್ಲ ಪಿನ್ನು ರಿಮೂವ್ ಮಾಡಿ ಇದನ್ನು ಉಲ್ಟಾ ಮಾಡಿ ಶೋಲ್ಡರ್ ಹತ್ರ ಸ್ಟಿಚ್ ಹಾಕ್ಕೊಳ್ತೀನಿ. ನೋಡಿ, ಈ ರೀತಿ ಇದು ಲೈನಿಂಗ್ ಇದೆ, ಇದು ಮೇನ್ ಬಟ್ಟೆ ಇದೆ. ಮೇನ್ ಬಟ್ಟೆ ಮೇಲೆ ಸ್ಟಿಚ್ ಹಾಕ್ದಲೆ ಈ ಎರಡನ್ನು ಇದ್ರ ಮೇಲೆ ಮಲಗಿಸ್ತಾ ಒಂದು ಸ್ಟಿಚ್ ಹಾಕ್ಕೊಬೇಕು.
ಈ ರೀತಿ ಟಾಪ್ ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀನಿ. ಲೈನಿಂಗ್ ಮೇಲೆ ಸ್ಟಿಚಿಂಗ್ ಬಂದಿದೆ. ಈ ರೀತಿ ಸ್ಟಿಚ್ ಹಾಕಬೇಕು. ಸ್ಟಿಚ್ ಹಾಕಿದ್ಮೇಲೆ ಇದನ್ನು ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡಿಕೊಂಡು ಶೋಲ್ಡರ್ ಹತ್ರ ಸ್ಟಿಚ್ ಹಾಕ್ಕೊಬೇಕು. ಶೋಲ್ಡರು ಬೇಕಿದ್ರೆ ನೀವು ಇಲ್ಲೂ ಕೂಡ ಸ್ಟಿಚ್ ಹಾಕ್ಕೊಬೋದು, ಹಾರ್ಮೋಲ್ ಹತ್ರನೂ ಸ್ಟಿಚಿಂಗ್ ಹಾಕ್ಕೊಬೋದು. ಸುತ್ತ ಸ್ಟಿಚ್ ಆಗಿದೆ. ಫ್ರಂಟ್ ಪಾರ್ಟ್ ಜರುಗಬಾರ್ದು ಅಂತ ಸುತ್ತ ಒಂದು ಸ್ಟಿಚ್ಚನ್ನು ಹಾಕ್ಕೊಂಬರ್ತೀನಿ. ಸ್ಟಿಚ್ ಮಾಡಿದ್ಮೇಲೆ ಎಲ್ಲ ಪಾರ್ಟ್ಸ್ಗಳನ್ನು ಐರನ್ ಮಾಡ್ಕೊಂಡಿದ್ದೀನಿ. ಬ್ಯಾಕು, ಇವೆರಡು ಫ್ರಂಟು, ಸ್ಲೀವು, ಇಷ್ಟು ಪಾರ್ಟ್ಗಳು ನಮಗೆ ಸ್ಟಿಚಿಂಗ್ ಆಗಿ ಮುಗೀತು.
ಫ್ರೆಂಡ್ಸ್, ನಾನಿಲ್ಲಿ ಫ್ರಂಟ್ ಪಾರ್ಟು ಅಂದರೆ ಡಾಟ್ ಹಿಡಿದು ವೇಸ್ಟ್ ಬ್ಯಾಂಡನ್ನು ಜಾಯಿನ್ ಮಾಡಿ ಹಾಗೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಮಾಡೋದನ್ನು ಸ್ಕಿಪ್ ಮಾಡ್ತಾಯಿದ್ದೀನಿ. ಯಾಕಂದರೆ ಮಾಮೂಲಿ ಬ್ಲೌಸ್ ಹೊಲಿಬೇಕಾದ್ರೆ ನಾವು ಇದನ್ನೆಲ್ಲ ಹೊಲಿತೀವಿ, ಸೇಮ್ ಹಾಗೇ ಹೊಲ್ಕೊಬೇಕು, ಇದರಲ್ಲಿ ಯಾವುದೇ ವ್ಯತ್ಯಾಸ ಇರಲ್ಲ. ಈ ಪಾರ್ಟನ್ನ ವಿಡಿಯೋದಲ್ಲಿ ಸೇರಿಸೋದ್ರಿಂದ ವಿಡಿಯೋ ತುಂಬ ಲಾಂಗ್ ಆಗುತ್ತೆ. ಆದ್ದರಿಂದ ನಿಮ್ಗೇನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ಕೇಳಿ, ನೆಕ್ಸ್ಟ್ ವಿಡಿಯೋದಲ್ಲಿ ಇದನ್ನೇ ಸಪ್ರೇಟಾಗಿ ಅಪ್ಲೋಡ್ ಮಾಡ್ತೀನಿ.
ಈಗ ಫ್ರಂಟ್ ಪಾರ್ಟ್ಗೆ ನೆಕ್ ಫಿನಿಶಿಂಗ್ಗೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೆಕ್ ಪೀಸ್ ಕಟ್ ಮಾಡೋಕ್ಕೋಸ್ಕರ ಕ್ಯಾನ್ವಾಸ್ ತೊಗೊಂಡಿದ್ದೀನಿ. ಶೈನಿಂಗ್ ಪಾರ್ಟ್ ಒಳಗಡೆ ಹೋಗೋಗೆ ಫೋಲ್ಡ್ ಮಾಡ್ಕೊಳ್ಳಿ. ಕ್ಯಾನ್ವಾಸನ್ನು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಉಕ್ಕಾಯಿನ ಮಾಡ್ತೀವಲ್ಲ ದಾರದ ಪಾರ್ಟು, ಆ ಪಾರ್ಟನ್ನು ಈ ರೀತಿ ಇಟ್ಕೊಬೇಕು. ನೋಡಿ, ಈ ರೀತಿ ಇಟ್ಕೊಂಡು ಕಟ್ಟಿಂಗ್ ಮಾಡ್ಕೊಬೇಕು. ಶೇಪು ನೀಟಾಗಿ ಬರಬೇಕು, ಅದೇ ರೀತಿ ಇಟ್ಕೊಳ್ಳಿ. ಕೆಳಗಡೆ ನಮಗೆ 1 ಇಂಚಷ್ಟು ಜಾಗ ಇರಬೇಕು, ಸೈಡಲ್ಲೂ ಅಷ್ಟೇ 1 ಇಂಚಷ್ಟು ಜಾಗ ಇರಬೇಕು. ಆ ರೀತಿ ಇಟ್ಕೊಬೇಕು. ಆ ರೀತಿ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಫಸ್ಟು 1 ಇಂಚಷ್ಟು ಮಾರ್ಕ್ ಮಾಡ್ಕೊಂಡೋಗಿ. ಈ ರೀತಿ ಮಾರ್ಕ್ ಮಾಡಿಕೊಂಡು ಕಟ್ಟಿಂಗ್ ಮಾಡ್ಕೊಬೇಕು. ಇಲ್ಲಿ ಮಾತ್ರ ಗೆರೆಯಿಂದ ಒಳಗಡೆ ಕಟ್ ಮಾಡಿದ್ರು ನಡೆಯುತ್ತೆ.
ಈ ಥರ ಕಟ್ ಮಾಡ್ಕೊಂಡ್ಮೇಲೆ ಎರಡನ್ನೂ ಸಪ್ರೇಟ್ ಮಾಡ್ಕೊಳ್ಳಿ. ಬಟ್ಟೆ ಸಾಲ್ಟೇಜ್ ಇರೋದ್ರಿಂದ ಈ ರೀತಿ ಸಪ್ರೇಟ್ ಮಾಡಿಕೊಂಡು ಐರನ್ ಮಾಡ್ಕೊಬೇಕು. ಸುತ್ತ ಕಾಲಿಂಚ್ ಬಟ್ಟೆ ಬರೋಂಗೆ ಇಟ್ಟು ಐರನ್ ಮಾಡಬೇಕು. ಶೈನಿಂಗ್ ಪಾರ್ಟು ಕೆಳಗಡೆ ಇದೆ, ಶೈನಿಂಗ್ ಇಲ್ದಲೇ ಇರೋದು ಮೇಲೆ ಕಾಣಿಸ್ತಿದೆ. ಇದೇ ರೀತಿ ಇಟ್ಟು ಐರನ್ ಮಾಡ್ಕೊಬೇಕು. ಸುತ್ತ ಕಾಲಿಂಚ್ ಬಿಡ್ತಾ ಕಟಿಂಗ್ ಮಾಡ್ಕೊಳ್ಳಿ. ಇದಕ್ಕೆ ಕರೆಕ್ಟಾಗಿದೆ ಕ್ಯಾನ್ವಾಸು. ಈ ಪಾರ್ಟ್ಗೆ ಸ್ವಲ್ಪ ಎಕ್ಸ್ಟ್ರಾ ಬರುತ್ತೆ, ಅದನ್ನು ಕ್ಯಾನ್ವಾಸ್ ಮಾತ್ರ ತೆಗೆದು ಕಟಿಂಗ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಇಲ್ಲಿಗೆ ಬರುತ್ತೆ. ಇಲ್ಲಿಗೆ ಕ್ಯಾನ್ವಾಸನ್ನು ಕಟಿಂಗ್ ಮಾಡಿಬಿಡ್ಬೇಕು. ಎಕ್ಸ್ಟ್ರಾ ಬಟ್ಟೆ ಕಾಲು ಇಂಚು. ಈ ಥರ ಎರಡು ಪೀಸನ್ನು ಕಟ್ ಮಾಡ್ಕೊಂಡ್ಮೇಲೆ ಇದನ್ನು ಫೋಲ್ಡಿಂಗ್ ಮಾಡಿ ಹೊಲ್ಕೊಬೇಕು. ಸುತ್ತ ಈ ರೀತಿ ಫೋಲ್ಡ್ ಮಾಡಿ ಹೊಲ್ಕೊಬೇಕು. ಈಗ ಹೊಲ್ಬಿಟ್ಟು ತೋರಿಸ್ತೀನಿ. ಕರ್ವ್ ಶೇಪ್ ಬರೋ ಕಡೆ ಈ ರೀತಿ ಕಟಿಂಗ್ ಕೊಟ್ಟರೆ ನೀಟ್ ಫಿನಿಶಿಂಗ್ ಬರುತ್ತೆ. ಈಗ ಸ್ಟಿಚ್ ಮಾಡಿ ತೋರಿಸ್ತೀನಿ. ಈ ಸೈಡನ್ನು ಹೊಲ್ಕೊಳ್ಬೇಕು. ನೋಡಿ, ಈ ಸೈಡ್ ಇದೆಯಲ್ಲ, ಈ ಸೈಡನ್ನು ಹೊಲ್ಕೊಬೇಕು. ಇದರಲ್ಲಿ ಈ ಸೈಡನ್ನು ಹೊಲ್ಕೊಬೇಕು. ಆಪೋಸಿಟ್ ಇಟ್ಟು ನೋಡಿ, ಈ ಸೈಡು ಈ ಸೈಡು ಸ್ಟಿಚಿಂಗ್ ಮಾಡ್ಕೊಬೇಕು.
ಕ್ಯಾನ್ವಾಸ್ನ ಸ್ಟಿಚ್ ಮಾಡ್ಕೊಂಡಾಯಿತು. ಈ ರೀತಿ ಫಿನಿಶ್ ಬರುತ್ತೆ. ಇದನ್ನು ನೋಡಿ ಈ ರೀತಿ ಇಟ್ಕೊಬೇಕು. ಕ್ಯಾನ್ವಾಸ್ ಎಲ್ಲಿ ಎಂಡ್ ಆಗಿದೆಯೋ ಅಲ್ಲಿಗೆ ಇಟ್ಕೊಳ್ಳಿ, ಅಥವಾ ಇದನ್ನು ಫೋಲ್ಡ್ ಮಾಡಿ ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡಿದ್ರೂ ಆಯಿತು. ಇದೇ ರೀತಿ ಸ್ಟಿಚ್ ಮಾಡ್ಕೊಂಡು ಹೋಗಬೇಕು. ಇಲ್ಲಿ ನಿಮಗೆ ಕ್ಯಾನ್ವಾಸ್ ಮೇಲೇ ಸ್ಟಿಚ್ ಬರುತ್ತೆ. ಕ್ಯಾನ್ವಾಸ್ ಮೇಲೇ ಸ್ಟಿಚ್ ಹಾಕ್ಕೊಳ್ಳಿ. ಒಂದು ಕಾಲು ಇಂಚಿಗೆ ಕ್ಲೀನಾಗಿ ಹಾಕ್ಕೊಳ್ಳಿ. ಇಲ್ಲಿಗೆ ಫಿನಿಶ್ ಆಗಬೇಕದು. ನೋಡಿ ಇದೇ ರೀತಿ ಫಿನಿಶ್ ಆಗಬೇಕು. ಸ್ಟಿಚ್ ಮಾಡಿ ತೋರಿಸ್ತೀನಿ. ನೋಡಿ ಈ ರೀತಿ ಸ್ಟಿಚ್ ಬರುತ್ತೆ. ಹಿಂದೆ ಈ ರೀತಿ ಇರುತ್ತೆ, ಮುಂದೆ ಈ ಥರ ಸ್ಟಿಚ್ ಬಂದಿರುತ್ತೆ. ಇಲ್ಲಿ ಕಟ್ ಕೊಟ್ಟು ಟರ್ನ್ ಮಾಡ್ಕೊಬೇಕಾಗತ್ತೆ. ನೋಡಿ ಈ ರೀತಿ ಹೊಲ್ಕೊಂಡ್ಮೇಲೆ ಈ ಎಲ್ಲ ಬಟ್ಟೆನೂ ಕ್ಯಾನ್ವಾಸ್ ಮೇಲೆ ಬರಬೇಕು. ಕ್ಯಾನ್ವಾಸ್ ಮೇಲೆ ಬರ್ತಾ ಇದ್ರ ಮೇಲೆ ಒಂದು ಸ್ಟಿಚ್ ಹಾಕಬೇಕು. ಇಲ್ಲಿ ನಾಚಸ್ ಮಾಡ್ಕೊಂಡಿದ್ದೀನಿ. ನಾಚಸ್ ಮಾಡ್ಕೊಳ್ಳೋದ್ರಿಂದ ಟರ್ನಿಂಗು ನೀಟಾಗುತ್ತೆ. ನೋಡಿ ಈ ರೀತಿ ಟರ್ನ್ ಆಗುತ್ತೆ. ಈ ಎಲ್ಲ ಬಟ್ಟೆಗಳು ಈ ಕ್ಯಾನ್ವಾಸ್ ಮೇಲೆ ಸ್ಟಿಚ್ ಆದರೆ ಫಿನಿಶಿಂಗು ನೀಟ್ ಸಿಗುತ್ತೆ ನಮಗೆ. ಇಲ್ಲ ಅಂತಂದರೆ ಸುಕ್ಕಾಗ್ತಾ ಹೋಗುತ್ತೆ. ಅದಕ್ಕೆ ಇದ್ರ ಮೇಲೆ ಒಂದು ಸ್ಟಿಚ್ ಹಾಕ್ತಾಯಿದ್ದೀನಿ. ಈ ಥರ ಟರ್ನ್ ಆಗುತ್ತೆ.
ಬ್ಯಾಕ್ ಪಾರ್ಟಲ್ಲಿ ಸೆಂಟ್ರಿಗೆ ಒಂದು ಕಟ್ ತೊಗೊಂಡಿದ್ದೀನಿ. ಕಟ್ ತೊಗೊಂಡ್ಮೇಲೆ ನೋಡಿ ಈ ಪಾರ್ಟು ಇಲ್ಲಿಗೆ ಬರುತ್ತೆ, ಈ ಪಾರ್ಟು ಇಲ್ಲಿಗೆ ಬರುತ್ತೆ. ಸ್ಟಿಚಿಂಗ್ ಯಾವ ರೀತಿ ಹಾಕಬೇಕು ಅಂದರೆ ಈ ತುದಿನ ಈ ತುದಿನ ಇಟ್ಕೊಳ್ಳಿ ಶೋಲ್ಡರ್ ಹತ್ರ. ಶೋಲ್ಡರ್ ಹತ್ರ ಸಮ ಮಾಡ್ತಾ ನೋಡಿ ಹಿಂಗೆ ಸ್ಟಿಚ್ ಹಾಕಬೇಕು. ಈ ಥರ ಸ್ಟಿಚ್ ಹಾಕ್ತಾ ಸ್ವಲ್ಪ ಮುಂದಕ್ಕೇ ಹಾಗೇ ನಿಲ್ಲಿಸ್ಕೊಳ್ಬೇಕು. ಇಲ್ಲಿಗೆ ನಿಲ್ಲಿಸ್ಕೊಂಡು ಈ ಪಾರ್ಟನ್ನು ತಗೊಂಡು ಸ್ಟಿಚ್ ಹಾಕಬೇಕು. ಈ ಪಾರ್ಟನ್ನು ಸ್ಟಿಚ್ ಹಾಕ್ತಾ ಈ ರೀತಿ ಬಂದು ಇಲ್ಲಿಗೆ ನಿಲ್ಲಿಸ್ಕೊಳ್ಳಿ. ಆಮೇಲೆ ಇವೆರಡನ್ನ ಜಾಯಿನ್ ಮಾಡಬೇಕು. ಇವೆರಡನ್ನ ಈ ರೀತಿ ಜಾಯಿನ್ ಮಾಡಿ ಆಮೇಲೆ ಇದು ಹೊಲಿಬೇಕು. ಮಿಷಿನ್ ಮೇಲೆ ತೋರಿಸ್ತೀನಿ ಯಾವ ರೀತಿ ಹೊಲಿಯೋದು ಅಂತ. ಇದು ಬ್ಯಾಕ್ ಪಾರ್ಟು, ಫ್ರಂಟ್ ಪಾರ್ಟು ನೋಡಿ ಶೋಲ್ಡರ್ ಹತ್ರ ಇಡ್ತಾ ಇದ್ದೀನಿ. ಶೋಲ್ಡರ್ ಹತ್ರ ಇಟ್ಟು ಸ್ಟಿಚ್ ಮಾಡ್ತಾ ಇದ್ದೀನಿ. ಎಳ್ಕೊಂಡು ಸ್ಟಿಚ್ ಮಾಡಬೇಕು. ಇದಕ್ಕಿಂತ ಮುಂಚೆನೇ ನಿಲ್ಲಿಸಬೇಕು. ಸ್ಟಿಚ್ ಪೂರ್ತಿ ಹಾಕ್ಬೇಡಿ, ನಾಚೋರ್ಗು ಮಾತ್ರ ಸ್ಟಿಚ್ ಹಾಕ್ಬೇಡಿ. ಹಿಂದೆನೇ ಒಂದು ಅರ್ಧ ಇಂಚ್ ಬಿಟ್ಟು ಹಿಂದೆವರೆಗೂ ಸ್ಟಿಚ್ ನಿಲ್ಲಿಸ್ಕೊಳ್ಳಿ.
ನೋಡಿ, ಎರಡು ಪಾರ್ಟನ್ನು ನಿಲ್ಲಿಸಿದ್ದೀನಿ ನಾಚೋರ್ಗು. ಈಗ ಸಮ ಮಾಡ್ಕೊಬೇಕು. ಎಲ್ಲಿಗೆ ಬರುತ್ತೆ ನೋಡ್ಕೊಬೇಕು. ಇದು ಇಲ್ಲಿಗೆ ಬರುತ್ತೆ, ಇದೊಂದು ಸ್ವಲ್ಪ ಎಕ್ಸ್ಟ್ರಾ ಬರುತ್ತೆ. ನೋಡಿ, ಇದು ಇಲ್ಲಿ ಕರೆಕ್ಟಾಗಿ ಇಲ್ಲಿಗೆ ಬರುತ್ತೆ, ಇದೊಂದು ಸ್ವಲ್ಪ ಎಕ್ಸ್ಟ್ರಾ ಬರುತ್ತೆ. ಕಾಣಿಸ್ತಿದೆ ಅನಿಸುತ್ತೆ. ನೋಡಿ, ಇಲ್ಲಿಗೆ ಇದು ಬರುತ್ತೆ, ಇದು ಕರೆಕ್ಟಾಗಿ ಬರುತ್ತೆ. ಇವೆರಡನ್ನೂ ಇಟ್ಕೊಂಡು ಇವಾಗ ಒಂದು ಸ್ಟಿಚ್ಚನ್ನು ಹಾಕಬೇಕು. ನೋಡಿ, ಇದನ್ನು ಹಿಡ್ಕೊಂಡು ಇಲ್ಲಿಗೆ ಒಂದು ಸ್ಟಿಚ್ಚನ್ನು ಹಾಕಬೇಕು. ಈ ರೀತಿ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ಕೊಳ್ಬೇಕು. ಇಷ್ಟು ಎಕ್ಸ್ಟ್ರಾ ಇದೆ, ಇಷ್ಟು ಅಷ್ಟನ್ನು ಕಟ್ ಮಾಡಬೇಕು. ಈಗ ಇವೆರಡನ್ನು ಸ್ಟಿಚ್ ಹಾಕಬೇಕು. ಈ ರೀತಿ ಹಿಡ್ಕೊಂಡು ನೋಡಿ, ಇದನ್ನು ಬಿಟ್ಬಿಡಿ, ಈ ಪಾರ್ಟನ್ನು ಬಿಟ್ಟು ಇದನ್ನು ಸ್ಟಿಚ್ ಹಾಕಬೇಕು. ಈ ರೀತಿ ಓಪನಲ್ಲೇ ಸ್ಟಿಚ್ ಹಾಕಬೇಕು. ನೋಡಿ, ಇವಾಗ ಸಮ ಬಂತು. ಈ ರೀತಿ ಆದಮೇಲೆ ಒಂದು ಸ್ಟ್ರೈಟ್ ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಈ ರೀತಿ ಸ್ಟಿಚ್ ಹಾಕಿದ್ಮೇಲೆ ನೋಡಿ, ಇದನ್ನು ಇಲ್ಲಿಗೆ ಮರ್ಚಬೇಕು. ಮರ್ಚ್ಬಿಟ್ಟು ಇದನ್ನು ಸ್ವಲ್ಪ ಇದ್ರ ಸಮಕ್ಕೆ ಇದು ಎಷ್ಟಿದೆಯೋ ಅಷ್ಟಕ್ಕೆ ಮರ್ಚ್ಕೊಬೇಕು. ಈ ರೀತಿ ಮರ್ಚ್ಕೊಬೇಕು. ಮರ್ಚ್ಕೊತ ಒಂದು ಸ್ಟಿಚ್ಚನ್ನು ಹಾಕಬೇಕು. ಅಥವಾ ನೀವು ಎಮ್ಮಿಂಗ್ ಮಾಡಿಕೊಂಡ್ರೂ ನಡೆಯುತ್ತೆ. ಇದೇ ರೀತಿ ಎಮ್ಮಿಂಗ್ ಮಾಡ್ಕೊಬೇಕು. ಸ್ಟಿಚ್ ಹಾಕಿದ್ರೆ ಮೇಲ್ ಕಾಣುತ್ತೆ, ಅದರಿಂದ ಸ್ಟಿಚ್ ಏನು ಬೇಕಾಗಲ್ಲ, ಎಮ್ಮಿಂಗ್ ಮಾಡಿಕೊಂಡ್ರೆ ನಡೆಯುತ್ತೆ. ಈಗ ಎಮ್ಮಿಂಗ್ ಮಾಡ್ಕೊಳ್ಳೋದು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಇಲ್ಲೊಂದು ಕಟ್ ಕೊಡಬೇಕು. ಈ ಶೇಪ್ ಬರುತ್ತಲ್ಲ, ಈ ಶೇಪ್ ಹತ್ರ ಒಂದು ಕಟ್ಟನ್ನು ಕೊಡಬೇಕು.
ಕಟ್ಟನ್ನು ಕೊಟ್ಟರೆ ಇಲ್ಲಿ ನೀಟಾಗಿ ಟರ್ನ್ ಆಗುತ್ತೆ. ಕಾಲರು ನಮ್ಗೆ ಈ ರೀತಿ ಕೂರುತ್ತೆ. ಸ್ಲೀವ್ಸ್ ಮತ್ತು ಸೈಡನ್ನು ಜಾಯಿನ್ ಮಾಡಿ ನಿಮಗೆ ಮನಿಕ್ಯೂನ್ ಮೇಲೆ ಹಾಕಿ ತೋರಿಸ್ತೀನಿ. ಸ್ಲೀವ್ ಜಾಯಿನ್ ಆಯಿತು. ಸ್ಲೀವ್ ಜಾಯಿನ್ ಆದಮೇಲೆ ಸೈಡನ್ನು ಜಾಯಿನ್ ಮಾಡ್ಕೊಂಡಿದ್ದೀನಿ. ಈಗ ಎಮ್ಮಿಂಗ್ ಮಾಡ್ಕೊಳ್ಳೋಣ. ನೋಡಿ, ನೆಕ್ ಪೀಸ್ ಜಾಯಿನ್ ಮಾಡಿದ್ವಲ್ಲ, ಅದನ್ನು ಎಮ್ಮಿಂಗ್ ಮಾಡ್ತಾಯಿದ್ದೀನಿ. ಇದರ ಸಮಕ್ಕೆ ಫೋಲ್ಡಿಂಗ್ ಮಾಡ್ಕೊಬೇಕು. ಇದ್ರ ಸಮಕ್ಕೇ ಫೋಲ್ಡಿಂಗ್ ಮಾಡ್ತಾ ಎಮ್ಮಿಂಗ್ ಮಾಡ್ಕೊಬೇಕು. ನಾನಿಲ್ಲಿ ಕ್ಯಾನ್ವಾಸ್ ಕೊಟ್ಟಿದ್ದೀನಿ, ಸ್ವಲ್ಪ ದಪ್ಪ ಇರಲಿ ಅಂತ. ನೆಕ್ಸ್ಟ್ ಟೈಮ್ ಹೊಲಿಬೇಕಾದ್ರೆ ಇದನ್ನು ಇಷ್ಟೇ ಸಣ್ಣಕ್ಕೆ ಕ್ಯಾನ್ವಾಸ್ ಹೇಗೆ ಕಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ನೋಡಿ, ಈ ರೀತಿ ಎಮ್ಮಿಂಗ್ ಮಾಡ್ಕೊಂಡೋಗಿ. ನೋಡಿ, ಈ ರೀತಿ ಎಮ್ಮಿಂಗ್ ಮಾಡ್ಕೊಬೇಕು.